ಇಲ್ಲ, ಆ ಕೇಂದ್ರ ವಿದ್ಯಾಲಯ ಸಂಬಂಧಪಟ್ಟಂತೆ ಸಂಸದರಂತ ಪ್ರಿಯಾಂಕಕ್ಕ ಜಾರಕಿಹೊಳಿ ಸಂಸದರಲ್ಲಿ ಆ ವಿಷಯವನ್ನು ಪ್ರಸ್ತಾವ ಮಾಡೋದು ಎಲ್ಲರಿಗೂ ಗೊತ್ತಿರ್ಬೋದು. ತಾವೆಲ್ಲ ಮಾಧ್ಯಮದವರು ಕೂಡ ಅದೆಲ್ಲ ಗೊತ್ತಿರ್ಬೋದು. ಆ ವಿಷಯವನ್ನು ಅವರು ಪ್ರಸ್ತಾವನೆ ಇವತ್ತು ಮಾಡಿದರು. ಅವರು ಕೂಡ ಅದರಲ್ಲಿ ಒಂದು ಪಾತ್ರ ಇದೆ. ಹಿಂದೆ ಏನಾಗಿದೆ ಅದನ್ನ ನಮ್ಗೆ ಅಷ್ಟು ಇದಿಲ್ಲ. ಅದಕ್ಕೆ ಅವರು ಕೂಡ ಆ ಕೇಂದ್ರ ವಿದ್ಯಾಲಯಕ್ಕೆ ಒಂದು ಪ್ರಮುಖ ಪಾತ್ರ ಅಂತ ಇಷ್ಟು ಮಾತ್ರ ನಾನು ಹೇಳ್ಬೋದು. ಯಾವುದೋ ಕ್ರೆಡಿಟ್ ತೊಗೊಳಕ್ಕಿಂತ ಅಥಣಿ ತಾಲೂಕು ಕ್ಷೇತ್ರಕ್ಕೆ ಅನುಕೂಲವಾಗಿದೆ ಕೇಂದ್ರ ವಿದ್ಯಾಲಯ ಬರುವುದಂತ. ಅನೇಕ ವಿದ್ಯಾರ್ಥಿಗಳಿಗೆ ಅದರಿಂದ ಶಿಕ್ಷಣಕ್ಕಾಗಿ ಪಡಲಿಕ್ಕೆ ಒಂದು ಒಳ್ಳೆಯ ಒಂದು ಶಾಲೆ ಇವತ್ತು ಸಿಗ್ತಾ ಇದೆ ಅಂದ್ರೆ ನಾವೆಲ್ಲರೂ ತಮ್ಮ ಅಥಣಿ ತಾಲೂಕದವರು ಎಲ್ಲರೂ ಒಂದು ಹೆಮ್ಮೆ ಪಡುವಂಥ ವಿಚಾರ. ಅದಕ್ಕೆ ಅವತ್ತು ಪ್ರಿಯಾಂಕಾ ಜಾರಕಿಹೊಳಿ ಕೂಡ ಅವರ ಸತತವಾಗಿ ಇವತ್ತು ಶಿಕ್ಷಣ ಸಂಬಂಧಪಟ್ಟಂತಾಗಿರ್ಬೋದು, ಯಾವುದೇ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸತತವಾಗಿ ಅವರು ಅಭಿವೃದ್ಧಿ ಮಾಡುವಂಥ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿದ್ದಾರೆ. ಇಲ್ಲ, ಆ ಕೇಂದ್ರ ವಿದ್ಯಾಲಯ ಸಂಬಂಧಪಟ್ಟಂತೆ ಸಂಸದರಂತ ಪ್ರಿಯಾಂಕಕ್ಕ ಜಾರಕಿಹೊಳಿ ಸಂಸದರಲ್ಲಿ ಆ ವಿಷಯವನ್ನು ಪ್ರಸ್ತಾವ ಮಾಡೋದು ಎಲ್ಲರಿಗೂ ಗೊತ್ತಿರ್ಬೋದು. ತಾವೆಲ್ಲ ಮಾಧ್ಯಮದವರು ಕೂಡ ಅದೆಲ್ಲ ಗೊತ್ತಿರ್ಬೋದು. ಆ ವಿಷಯವನ್ನು ಅವರು ಪ್ರಸ್ತಾವನೆ ಇವತ್ತು ಮಾಡಿದರು. ಅವರು ಕೂಡ ಅದರಲ್ಲಿ ಒಂದು ಪಾತ್ರ ಇದೆ. ಹಿಂದೆ ಏನಾಗಿದೆ ಅದನ್ನ ನಮ್ಗೆ ಅಷ್ಟು ಇದಿಲ್ಲ. ಅದಕ್ಕೆ ಅವರು ಕೂಡ ಆ ಕೇಂದ್ರ ವಿದ್ಯಾಲಯಕ್ಕೆ ಒಂದು ಪ್ರಮುಖ ಪಾತ್ರ ಅಂತ ಇಷ್ಟು ಮಾತ್ರ ನಾನು ಹೇಳ್ಬೋದು. ಯಾವುದೋ ಕ್ರೆಡಿಟ್ ತೊಗೊಳಕ್ಕಿಂತ ಅಥಣಿ ತಾಲೂಕು ಕ್ಷೇತ್ರಕ್ಕೆ ಅನುಕೂಲವಾಗಿದೆ ಕೇಂದ್ರ ವಿದ್ಯಾಲಯ ಬರುವುದಂತ. ಅನೇಕ ವಿದ್ಯಾರ್ಥಿಗಳಿಗೆ ಅದರಿಂದ ಶಿಕ್ಷಣಕ್ಕಾಗಿ ಪಡಲಿಕ್ಕೆ ಒಂದು ಒಳ್ಳೆಯ ಒಂದು ಶಾಲೆ ಇವತ್ತು ಸಿಗ್ತಾ ಇದೆ ಅಂದ್ರೆ ನಾವೆಲ್ಲರೂ ತಮ್ಮ ಅಥಣಿ ತಾಲೂಕದವರು ಎಲ್ಲರೂ ಒಂದು ಹೆಮ್ಮೆ ಪಡುವಂಥ ವಿಚಾರ. ಅದಕ್ಕೆ ಅವತ್ತು ಪ್ರಿಯಾಂಕಾ ಜಾರಕಿಹೊಳಿ ಕೂಡ ಅವರ ಸತತವಾಗಿ ಇವತ್ತು ಶಿಕ್ಷಣ ಸಂಬಂಧಪಟ್ಟಂತಾಗಿರ್ಬೋದು, ಯಾವುದೇ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸತತವಾಗಿ ಅವರು ಅಭಿವೃದ್ಧಿ ಮಾಡುವಂಥ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿದ್ದಾರೆ.